ಇಲ್ಲಿ ನೋಡಿ, ಭರಣಿ ಎಲ್ಲ ಉಂಟು. ಉಪ್ಪಿನಕಾಯಿ ಭರಣಿಗಳೆಲ್ಲ ಉಂಟು, ಬೇರೆ ಬೇರೆ ಕಲರ್ ಕಲರ್ ಭರಣಿಗಳೆಲ್ಲ ಉಂಟು. ಹಾಗೆ ಪ್ಲಾಸ್ಟಿಕ್ ಬಕೆಟ್ ಎಲ್ಲ ಉಂಟು, ದಿನ ಉಪಯೋಗಿ ವಸ್ತುಗಳು. ಮತ್ತು ಇಲ್ಲಿ ಎಂತ?
ಇನ್ಸ್ಟೆಂಟ್ ಗೀಸರು, ತಕ್ಷಣ ಬಿಸಿನೀರು ಬರುತ್ತೆ ನಿಮಗೆ. ಕುಡಿಯೋದಕ್ಕೆ, ಅಡುಗೆ ಮಾಡೋದಕ್ಕೆ, ಸ್ನಾನಕ್ಕೆ, ಯಾವುದಕ್ಕೆ ಬೇಕಾದರೂ ಯೂಸ್ ಮಾಡ್ಬೋದು. ಆನ್ ಮಾಡಿದರೆ 10 ಸೆಕೆಂಡಲ್ಲಿ. ಹಾಂ, ಕರೆಂಟ್ ಬೇಕು ಸರ್. ಎಲೆಕ್ಟ್ರಿಕಲ್ ಗೀಸರ್ ಇದು.
ಎಷ್ಟಾಗ್ತದೆ?
ಸರ್, ಇದು ಆ್ಯಕ್ಚುಲಿ 3170 ಇದೆ. ನಾವು ಡಿಸ್ಕೌಂಟ್ ಮಾಡಿ 1900 ರೂಪಾಯಿ ಕೊಡ್ತಾ ಇದ್ದೀವಿ ಸರ್. 2 ವರ್ಷ ಗ್ಯಾರಂಟಿನೂ ಇರುತ್ತೆ, 5 ವರ್ಷ ವಾರಂಟಿನೂ ಇರುತ್ತೆ ಸರ್. ಏನಾದರೂ ಬೇಕಿದ್ದರೆ ನಂಬರ್ ಇರುತ್ತೆ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಕೊರಿಯರ್ ಮುಖಾಂತರನೂ ಮನೆಗೆ ಬರುತ್ತೆ ಸರ್. 7353455835, 7353455835.
Thanks sir. ಮುಂದೆ ನೋಡುವ, ಬೇರೆ ಬಟ್ಟೆ, ಗ್ಯಾಸ್. ಇದೆಂತ ಸರ್? ಇದೆಂತ gas?
Sir, gas safety device.
Gas ಇದು.
ಆಗಲ್ಲ, ಅನ್ನೆಸೆಸರಿ ವೇಸ್ಟ್ ಆಗಲ್ಲ, ಬ್ಲಾಸ್ಟ್ ಆಗಲ್ಲ.
ಅಲ್ಲ.
ಹೆವಿ ಕ್ವಾಲಿಟಿ ಬರುತ್ತೆ ಸರ್. ಸರ್, ಇದು ಗ್ಯಾಸ್ ಸೇಫ್ಟಿ ಡಿವೈಸ್ ಅಂತ. ಗ್ಯಾಸ್ ಎಲ್ಲ ಲೀಕೇಜ್ ಆಗೋದಿಲ್ಲ, ಅನ್ನೆಸೆಸರಿ ವೇಸ್ಟ್ ಆಗಲ್ಲ, ಬ್ಲಾಸ್ಟ್ ಆಗಲ್ಲ. ಏನಾದರೂ ಗ್ಯಾಸು ಇಲ್ಲ ಅನ್ನೆಸೆಸರಿ ವೇಸ್ಟ್ ಆಗುತ್ತೆ ಅಂದರೆ ಫೈಂಡ್ ಔಟ್ ಮಾಡುತ್ತೆ. ಆಮೇಲೆ ಇಲ್ಲಿ ನೋಡಿ ಸರ್, ಇದು ಗ್ಯಾಸು ಎಷ್ಟಿದೆ ಅಂತ ತಿಳಿಸುತ್ತೆ ಸರ್ ಅದು. ಹಾಂ, ಗ್ಯಾಸ್ ಆ ಸಿಲಿಂಡ್ರಲ್ಲಿ ಎಷ್ಟಿದೆ ಅಂತ ತಿಳಿಸುತ್ತೆ ಸರ್. ಆಮೇಲೆ ಏನಾದರೂ ನಿಮಗೆ ಬ್ಲಾಸ್ಟ್ ಆಗುತ್ತೆ ಅಂದರೆ ಆಟೋಮೆಟಿಕ್ಕೇ ಆಫ್ ಆಗಿಬಿಡುತ್ತೆ. ಹೇಳ ಡೆಮೋ. ಹಾಂ, ಡೆಮೋ ಹೇಳ. ಹಾಂ, ಸಾಕಲ್ಲ ಸರ್? ಸರ್, 200 ಅಷ್ಟೇ.
ಗ್ಯಾಸ್ ಸೇಫ್ಟಿದು ಉಂಟು. ಹಾಗೆ ಮತ್ತೆ ಬಟ್ಟೆ.
ನಿಮಗೆ 1900 ರೂಪಾಯಿ ಕೊಡ್ತಾರೆ ಸರ್, 1900.
ಮತ್ತೆ ನೋಡಿ ಬಟ್ಟೆ ಚಿಕ್ಕ ಮಕ್ಕಳದ್ದೆಲ್ಲ. ಮತ್ತೆ ಇಲ್ಲಿ ನೋಡಿ ಪುನಃ ಇದು ಕಾಟನ್ ಟಾಪ್ಸ್ 999. ಲೇಡೀಸ್ ಇಯರಿಂಗ್ ಎಲ್ಲ ಉಂಟು. ಮತ್ತು ಫೋಟೋಸ್, ಪೇಂಟಿಂಗ್ಸ್ ಎಲ್ಲ ಇದೆ. ಗೌತಮ್ ಬುದ್ಧ ಮತ್ತು ಪುನೀತ್ ರಾಜ್ಕುಮಾರ್.
ಚರ್ಮ ಒಂದು ಬಿಟ್ಟು ಎಲ್ಲಿ ಬೇಕಂತ.
ಪುನೀತ್ ರಾಜ್ಕುಮಾರ್ ಅವ್ರದ್ದು ಫೋಟೋ ಉಂಟು. ಮತ್ತು ನರೇಂದ್ರ ಮೋದಿ ಅವ್ರದ್ದು, PM, Prime Minister Narendra Modi ಅವ್ರದ್ದು, ಪುನೀತ್ ರಾಜ್ಕುಮಾರ್ ಅವ್ರದ್ದು ಬೇರೆ ಬೇರೆ ಚಂದ ಅಂದದ್ದು ಉಂಟು ಫೋಟೋ. ಮತ್ತು ಶಿರ್ಡಿ ಸಾಯಿಬಾಬಾರವ್ರದ್ದು ಫೋಟೋ. ಓಕೆ, ಮುಂದೆ ಹೋಗುವ. ತುಂಬ ಸ್ಟಾಲ್ ಇದೆ, 85 ಸ್ಟಾಲ್ ಇದೆ ಅಂತ ಹೇಳ್ತಾರೆ. ಹಾಗೆ 85ಕ್ಕಿಂತಲೂ ಹೆಚ್ಚು ಸ್ಟಾಲ್ಗಳಿವೆ. ಓಕೆ, ಇಲ್ಲಿ ನೋಡಿ ಎಲ್ಲ ಲೇಡೀಸ್ ಇದು ಚೈನ್ ಎಲ್ಲ ಉಂಟು, ನೆಕ್ಲೆಸ್ ಎಲ್ಲ ಉಂಟು.
ಎಲ್ಲರಿಗೂ ಹಾಗೆ ಫೇಸ್ ಇಡಿ.
ಇಲ್ಲಿ ಡ್ರೆಸ್ ಶಾಪ್ ಪುನಃ ಇನ್ನೊಂದು. ಇಲ್ಲಿ ಒಬ್ಬ ಹುಡುಗ ಇದ್ದಾನೆ, ಅವನು ಮಾತಾಡ್ಸಿ. ಹೌದಾ? ಇದು ಗಾನವಿ ಸಿಲ್ಕ್ಸ್ ಅಂತ ಒಂದು ಡ್ರೆಸ್ ಶಾಪ್ ಇದೆ, ಗಾನವಿ ಸಿಲ್ಕ್ಸ್ ಅಂತ. ಸಾರಿ ಎಲ್ಲ ಇದೆ. ಮತ್ತೆ ಮುಂದೆ ಹೋಗುವ. ಎಲ್ಲ ಡ್ರೆಸ್ ಶಾಪ್. ಇದು ಯೂರೋ ಹೆಲ್ತ್ ಕೇರ್ ಅಂತ ಇದೆ. ಆಕ್ಯುಪ್ರೆಷರ್ ಇದು ಥೆರಪಿ, ಆಕ್ಯುಪ್ರೆಷರ್ ಥೆರಪಿ ಮೆಷಿನ್ ಅಲ್ಲಿ ಡೆಮೋ ಅವರಿಗೆ ತೋರಿಸ್ತಿದ್ದಾರೆ. ಹೇಗಾಗ್ತದೆ ಸರ್ ಎಕ್ಸ್ಪೀರಿಯನ್ಸ್?
ಹಾಂ, ಒಳ್ಳೆ ಉಂಟು ಸರ್. ಇದು ಮಸಾಜ್ ಮಾಡ್ಬೋದು ನಮಗೆ ಸೆಲ್ಫಾಗಿ ನಾವು ನಾವೇ ಮಾಡಿಕೊಳ್ಳುದು, ಹೌದು. ಪ್ರಾಡಕ್ಟ್ ಒಳ್ಳೆ.
ಆಕ್ಯುಪ್ರೆಷರ್ ತಗೊಳ್ತಾ ಇದ್ದಾರೆ ಅವರು. ಮತ್ತೆ ಪುನಃ ಇದೆಲ್ಲ ಇದೆ, ಮಕ್ಕಳ ಆಟಿಕೆ ಸಾಮಾನುಗಳು ಮತ್ತೆ ಇದೆಲ್ಲ ಕೊಳಲೆಲ್ಲ ಉಂಟು. ಬೇರೆ ಮುಂದೆ ಹೋಗುವ. ಇದು ಲೇಡೀಸ್ ಇದು ಇಯರಿಂಗ್ ನೆಕ್ಲೆಸ್ ಎಲ್ಲ ಪುನಃ ಐಟಮ್ಸ್. ಓಕೆ, ಮುಂದೆ ಹೋಗುವ. ಜಾರ್ತದೆ ನೆಲ, ಬಂದವರೆಲ್ಲ ಸ್ವಲ್ಪ ಜಾಗ್ರತೆ ಮಾಡಿ. ಈಗ ಮಳೆ ಬಂತು ಹಾಗೆ. ಮತ್ತೆ ಪುನಃ ಇಲ್ಲಿ ಎಲ್ಲ ಶಾಪ್ ಇದೆ. ಎಂತ ಮೇಡಮ್ ಇದು ಏನು ಐಟಮ್ಸ್ ಎಲ್ಲ?
ನಮ್ಮದು ಹೋಮ್ ಮೇಡ್ ಸೋಪು ಸರ್. ಈ ಹಾಂ.
ಹೋಮ್ ಮೇಡ್ ಸೋಪ್ಸ್ ಎಲ್ಲ ಇದೆ. ಮತ್ತೆ ಇಲ್ಲಿ SRK ladders ಅವ್ರದ್ದು ಕೃಷಿಗೆ ಸಂಬಂಧಪಟ್ಟ ಸಲಕರಣೆಗಳು. ಇವತ್ತು ಎರಡನೇ ದಿವಸ ರಶ್ ಉಂಟು ಒಳ್ಳೆ ನೋಡಿ. SRK ladders ಅವ್ರದ್ದೆಲ್ಲ ಏಣಿ ಎಲ್ಲ ಉಂಟು. ಮತ್ತೆ ನೋಡಿ ಇಲ್ಲಿ ಎಲ್ಲ ಗಿಡ, ಹಲಸಿನ ಗಿಡ ಎಲ್ಲ ಉಂಟು. ಹಲಸಿನ ಗಿಡ ಮತ್ತೆ ಮಲ್ಲಿಗೆಯದ್ದು ಗಿಡ, ಮತ್ತೆ ಅನಾನಸು, ಮತ್ತೆ ಇದು ಸೊಳೆ, ಹಲಸಿನ ಸೊಳೆ.
ಮಾವಿನ ಹಣ್ಣು ಇದೆ ನೋಡ, ಮಾವಿನ ಹಣ್ಣು ನೋಡಿ, ಸಿಂಧೂರ ಮಾವಿನ ಹಣ್ಣು 80 ರೂಪಾಯಿ ಕೆ ಜಿಗೆ. ಮತ್ತೆ ಎಲ್ಲ ಒಂದೇ ಅಲ್ಲ? ಅಲ್ಫೋನ್ಸ್ ಇದೆ. ಕೆ ಜಿಗೆ ಹೇಗೆ? ಕೆ ಜಿಗೆ 130 ರೇಟ್ ಅಲ್ಫೋನ್ಸ್. ಓಕೆ, 120 ಅಲ್ಲ? ಯಾವುದಕ್ಕೆ ಹೆಸರು ಮಾವಿನ ಹಣ್ಣು ಹೆಸರು? ಮಾವಿನ ಹಣ್ಣು ಮಲ್ಲಿಕಾ ಮಾವಿನ ಹಣ್ಣಿಗೆ 120 ಕೆ ಜಿಗೆ. ಮತ್ತು ಇದು ತಾವರೆ ಗಿಡ ಎಲ್ಲ ಉಂಟು, ಬೇರೆ ಬೇರೆ ತಾವರೆ ಗಿಡ. ಮತ್ತು ಅಕ್ಷಯ ಆರ್ಗಾನಿಕ್ ಕಂಪೋಸ್ಟ್, ಕುಂದಾಪುರ ತಾಲೂಕು, ಉಡುಪಿ. ಚೀಲ ಎಲ್ಲ ಇದೆ, ತರಕಾರಿ ಬೀಜಗಳೆಲ್ಲ ಉಂಟು. ಮತ್ತು ಹೂವಿನ ಗಿಡಗಳು, ಕ್ರೋಟನ್ ಗಿಡ ಎಲ್ಲ ಇದೆ. ಮತ್ತು ಇದು ಹೂವಿನ ಗಿಡ, ಗುಲಾಬಿ, ಕಲರ್ ಕಲರ್ ಗುಲಾಬಿಗಳು ಉಂಟು ನೋಡಿ. ಗುಲಾಬಿ ಎಷ್ಟು ಉಂಟು ಎಲ್ಲ ನೋಡ್ತಾ ಇದ್ದಾರೆ. ಹಲಸಿನ ಮೇಳಕ್ಕೆ ಬಂದವರೆಲ್ಲ ಗುಲಾಬಿ ಸಹ ಎಲ್ಲ ನೋಡ್ತಾ ಇದ್ದಾರೆ. ಓಕೆ, ಮುಂದೆ ಹೋಗುವ.
Check test. ಬನ್ನಿರಿ,
ಇದು ಇಲ್ಲಿ ಲಿಂಬೆ ಹುಳಿ ಇದು ಏನೋ ಇದು ಮಾಡುದು.
ನೋಡ್ಕೊಂಡು ಹೋಗಿ ಪ್ಲೀಸ್. ಅಲ್ಲ welcome ಸರ್.
sir, ಎಂತ ಐಟಮ್ ಇದು?
ಇದು ಲಿಂಬೆ ಹಣ್ಣು, ಕಿತ್ತಳೆ ಹಣ್ಣು, ಮುಸುಂಬೆ ಹಣ್ಣು ಜ್ಯೂಸ್ ಮಾಡುವ ಯಂತ್ರ. ಕರೆಂಟ್ ಬೇಡ, ಬ್ಯಾಟ್ರಿ ಬೇಡ, ಕತ್ತಿ ಬೇಡ, ಚಾಕು ಬೇಡ, ಚೂರಿ ಬೇಡ, ಕೊಯ್ಯೋದು ಬೇಡ, ಹಣ್ಣನ್ನು ಮೆದು ಮಾಡೋದು ಬೇಡ. ಈ ರೀತಿ ಜ್ಯೂಸ್ ಮಾಡ್ಬೋದು, ತುಂಬ ಸುಲಭ. ಸಡನ್ ಅಂತ ತಕ್ಷಣ ಜ್ಯೂಸ್ ಮಾಡುವ ಯಂತ್ರ ಬರೀ 40 ರೂಪಾಯಿ. ಎಲ್ಲರೂ ನೋಡ್ಬೋದು. ನೋಡಲಿಕ್ಕೆ ಟಿವಿಯಲ್ಲಿ ಮೊಬೈಲ್ ಬರೋಲ್ಲ, ಇಲ್ಲೇ ಬರೋದು. ನೀವು ದಯವಿಟ್ಟು ಹಲಸಿನ ಮೇಳಕ್ಕೆ ಬಂದವರಿಗೆಲ್ಲ ಸುಸ್ವಾಗತ. ಕರೆಕ್ಟಾಗಿ ಬನ್ನಿ, ನೋಡಿ. ನೋಡಿದ ಮೇಲೆ ನಿಮ್ಗೆ ಗೊತ್ತಾಗುತ್ತೆ. Easy juicer. ಈಗ ಡೆಮೋ ಸ್ಟಾರ್ಟ್ ಮಾಡ್ತೀನಿ, ನೋಡ್ಕೊಳ್ಳಿ. ದಯವಿಟ್ಟು ಸರ್ವರಿಗೂ ಸಹ ಸುಸ್ವಾಗತ. ಈಗ ಪ್ರಚಾರ ಸ್ಟಾರ್ಟ್. ನೋಡಿ ಸರ್, ಎಲ್ಲರ ಮನೆಯಲ್ಲಿ ಮಿಕ್ಸಿ ಇದೆ. ಮಿಕ್ಸಿಯಲ್ಲಿ ನೀವು ಏನು ಬೇಕಾದ್ರೂ ಮಾಡ್ಬೋದು, ಆದ್ರೆ ಲಿಂಬೆ ಹಣ್ಣು ಮಾಡಬಾರ್ದಲ್ಲಮ್ಮ. ಇದು ಲಿಂಬೆ ಹಣ್ಣು, ಕಿತ್ತಳೆ ಹಣ್ಣು, ಮುಸುಂಬೆ ಹಣ್ಣು ಜ್ಯೂಸ್ ಮಾಡೋ ಯಂತ್ರ. ಇದಕ್ಕೆ ಕರೆಂಟ್ ಬೇಡ. ಈಗೆಲ್ಲ ಹೇಳ್ಕೊಡ್ತೀನಿ ಹೇಗಂತ ಕರೆಕ್ಟಾಗಿ ನೋಡ್ಕೊಳ್ಳಿ. ಈ ಸತಿ ಮೂರು ಟೈಪ್ ಬಂದಿದೆ. ಮೂರು ಟೈಪ್ ಬಂದಿದೆ. ಗೋಲ್ಡ್ ಕೋಟೆಡ್ ಬಂದಿದೆ, ಸ್ಟೀಲ್ ಕೋಟೆಡ್ ಬಂದಿದೆ ಮತ್ತು ಆರ್ಡಿನರಿ ಬಂದಿದೆ. ಅದು ಹೇಗೆ ಕೆಲಸ ಮಾಡ್ತಾರೆ ಹೇಳಿಕೊಡ್ತೀನಿ, ಚೆನ್ನಾಗಿ ನೋಡಿ. ಸ್ವಲ್ಪ ಹತ್ರ ಬನ್ನಿಮ್ಮ ದಯವಿಟ್ಟು. Please come near, no looking problem, all are welcome to see the procedure. ಇದು ನೀವು ನೋಡಲೇಬೇಕು. ಯಾಕೆ ನೋಡ್ಬೇಕಂತ ಹೇಳಿದ್ರೆ, ಮನೆ ಹೋದ್ಮೇಲೆ ಟಿವಿಯಲ್ಲಿ ನೋಡ್ಲಿಕ್ಕಾಗಲ್ಲ, ಮೊಬೈಲ್ ನೋಡೋಕ್ಕಾಗಲ್ಲ. ಹಣ್ಣು ಕೊಯ್ಯೋದು ಬೇಡಮ್ಮ, ಮೆದು ಮಾಡಬೇಡ. Don't cut, don't press. Top or bottom, natural center point only use. ಚುಟ್ಟು ಅಥವಾ ತಲೆಯಲ್ಲಿ ಟಾಪ್ ಆರ್ ಬಾಟಮ್ ಯಾವುದೇ ನೋಡ್ಕೊಳ್ಳಿ, ಎಲ್ಲ ಹಣ್ಣಿಗೂ top or bottom center point.
ಎಲ್ಲರೂ ಯೂಸು ಇಲ್ಲಿ ಇಲ್ಲಿ ಅಥವಾ ಇಲ್ಲಿ ಯೂಸ್ ಮಾಡಬೇಕು. ಇಲ್ಲಿ ಹಲ್ಲು ಬರುತ್ತೆ, ಇದು ಫಿಲ್ಟ್ರು, ಇದು ಪ್ಲೇಟು, ಇದು ಗ್ಲಾಸ್. ಹಣ್ಣು ಸೆಂಟ್ರಲ್ ಇಡೋದು, ಎರಡು ಸತಿ ಅನ್ನೋದು, ಎರಡೇ ಸತಿ ಮೇಲೆ ಸಿಪ್ಪೆ ಕಟ್ಟಾಯ್ತಾ. ಆಮೇಲೆ ಹಾಗೆ ಅಲ್ಲೇ ಸೇಮ್ ಪ್ಲೇಸಲ್ಲಿ ತಿರ್ಸಿ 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 ಒಳಗಡೆ ಹೋಗ್ಬೇಕು. ಒಳಗಡೆ ಏನಾಗುತ್ತಮ್ಮ, ಒಳಗೆ ತೊಳೆಗಳೆಲ್ಲ ಕಟ್ಟಾಗಿರುತ್ತೆ. ಈಗ ನೀವು ಈ ಹಣ್ಣನ್ನು ಸ್ವಲ್ಪ ಹೊತ್ತಿ ಸಾಕು, ಜ್ಯೂಸ್ ಮಾತ್ರ ಬೆಲ್ ಬೇಡ, ಅದು ಕೂಡ ಪ್ಯೂರ್ ಜ್ಯೂಸ್. ಇದನ್ನು ಗ್ಲಾಸ್ ಹಾಕಿ ಜ್ಯೂಸ್ ಮಾಡೋದು, ಪುನಃ ಒತ್ತಿದ್ರೆ ಪುನಃ ಜ್ಯೂಸ್. ಹೇಗೆ ಎರಡು ಬೆರಳಿಲ್ಲಿ ಒಂದು ಬೆರಳಲ್ಲಿ ಹಣ್ಣು ಒತ್ತಿದ ತಕ್ಷಣ ಜ್ಯೂಸ್ ಎಲ್ಲ ಮೇಲೆ ಬರ್ತದೆ. ಇದು ಲಿಂಬೆ ಹಣ್ಣಿಗೆ ಆಗುತ್ತೆ, ಕಿತ್ತಳೆ ಹಣ್ಣಿಗೆ ಆಗುತ್ತೆ, ಮೊಸರು ಹಣ್ಣಿಗೆ ಆಗುತ್ತೆ. ನೋಡಿ, ಇದು ಇಲ್ಲಿ ನಾಲ್ಕು ಕಿಂಡಿ ಬರುತ್ತೆ ಕಾಣುತ್ತಾ? ಈ ಕಿಂಡಿಗಳು ಒಳಗಿರ್ಬೇಕು, ಹಣ್ಣಿನೊಳಗೆ. ಕಿಂಡಿ ಮೂಲಕ ಜ್ಯೂಸ್ ನುಗ್ಗಿ ಮೇಲೆ ಕಾಣಿಸ್ಕೊಳ್ತದೆ. ಇದು ಲಿಂಬೆ ಹಣ್ಣು, ಕಿತ್ತಳೆ ಹಣ್ಣು, ಮೊಸಂಬಿ ಹಣ್ಣು ಜ್ಯೂಸ್ ಮಾಡುವ ಯಂತ್ರ. ಇದಕ್ಕೆ ಕರೆಂಟ್ ಬೇಡ, ಬ್ಯಾಟ್ರಿ ಬೇಡ, ಕತ್ತಿ ಬೇಡ, ಚಾಕು ಬೇಡ, ಚೂರಿ ಬೇಡ, ಮುಖ್ಯವಾಗಿ ಹಣ್ಣು ಕೊಯ್ದು ಬೇಡ. ಇದು ಬರೀ ಮನೇಲಿ ಮಾತ್ರ ಅಲ್ಲ, ಪಾಕೆಟ್ ಇಟ್ಕೊಂಡು ಕಾರಲ್ಲೋ, ಟೂರಲ್ಲೋ, ಬಸ್ಸಲ್ಲೋ, ಟ್ರೈನಲ್ಲೋ, ನಿಮ್ಮ ಆಫೀಸಲ್ಲೋ, ನಿಮ್ಮ ಕ್ಲಾಸಲ್ಲೋ, ಅಥವಾ ಕ್ಯಾಂಪಸಲ್ಲೋ, ಮನೇಲಿ ನೆಂಟರು ಬಂದಾಗ, ಮದುವೆ ಸೀಸನ್ ಇದ್ದಾಗ, ಪೇಷಂಟ್ಗಳಿಗೆ ಜೋರು ಬಿಸಿಲಾದಾಗ, ಪ್ರಯಾಣಕ್ಕೆ ಹೋದಾಗ, ಪ್ರವಾಸಕ್ಕೆ ಹೋದಾಗ ಬೀಜ ಬರುದಿಲ್ಲ ರೀ, ಕಹಿ ಬರುದಿಲ್ಲ, ತೊಳೆ ಬರಲ್ಲ, ಬೀಜ ಬೇರೆ, ಸಿಪ್ಪೆ ಬೇರೆ, ರಸ ಬೇರೆ ಮಾಡಿಕೊಡುವ ಯಂತ್ರ. ಈಗ ಮುಸುಮೆ ಹಣ್ಣು ಮಾಡ್ಬೇಕು, ಹೇಗೆ ಮಾಡಬೇಕು? ಸೇಮ್ ಅದೇ ಥರನೇ, ವ್ಯತ್ಯಾಸ ಏನಿಲ್ಲ. ಇಲ್ಲಿ ನೋಡ್ಕೊಳ್ಳಿ, ಸೇಮ್ ತಿರ್ಸ್ಬೇಕು, ತಿರ್ಸಿ ತಿರ್ಸಿ ಪೂರ ಇಲ್ಲಿವರೆಗೆ ಒಳಗೋಗ್ಬೇಕು. ಪೂರ್ತಿ ಒಳಗೋಯ್ತಲ್ಲ, ಎರಡು ಬೆರಳಿ ಒಂದು ಬೆರಳಿ ಹಣ್ಣು ಹೊತ್ತ ತಕ್ಷಣ ಜ್ಯೂಸ್ ಎಲ್ಲ ಮೇಲೆ ಗ್ಲಾಸ್ ಹಾಕಿ ಜ್ಯೂಸ್ ಮಾಡಿ ಮಕ್ಕಳಿಗೆ, ಮರಿಗೆ, ನೆಂಟರಿಗೆ, ಬಂಟರಿಗೆ ಎಲ್ಲರಿಗೂ ಕೊಡ್ಬೋದು. ಈಸಿ ಜ್ಯೂಸರ್. ಒಂದು ಲಿಂಬೆಹಣ್ಣು ಎಷ್ಟು? 3 ರೂಪಾಯಿ. ಸಕ್ಕರೆ 3 ರೂಪಾಯಿ, 6 ರೂಪಾಯಿ, 6 ರೂಪಾಯಿ, 6 ರೂಪಾಯಲ್ಲಿ 6 ಗ್ಲಾಸ್ ಜ್ಯೂಸ್. ಅಂಗಡಿ ಹೋಗಿ 6 ಗ್ಲಾಸ್ ಜ್ಯೂಸ್ ಕೇಳಿದ್ರೆ 120 ಅಂತಾರೆ ಅಲ್ವಾ? ಇದರ ಬೆಲೆ ಎಷ್ಟು ಗೊತ್ತಾ? ಬರೀ ಕಡಿಮೆ. ಇದು 40 ರೂಪಾಯಿ, ಇದು 50 ರೂಪಾಯಿ, ಇದು 70 ರೂಪಾಯಿ. ಇದು ಗೋಲ್ಡ್ ಕೋಟೆಡ್, ಇದು ಸ್ಟೀಲ್ ಕೋಟೆಡ್, ಇದು ಆರ್ಡಿನರಿ. ಆರ್ಡಿನರಿ ಇದು ಕೂಡ ನಿಮಗೆ 3 ವರ್ಷ 3 ವರ್ಷ ಬರ್ತದೆ. ಇದು ನಿಮಗೆ ಹೆಚ್ಚು ಕಡಿಮೆ 7-8 ವರ್ಷ ಬರ್ತದೆ. ಇದು 12 ವರ್ಷ ಬರ್ತದೆ, 12 ವರ್ಷ ಬರ್ತದೆ. ಇದು 70 ರೂಪಾಯಿ, ಇದು 50 ರೂಪಾಯಿ, ಇದು 40 ರೂಪಾಯಿ. ಈಗ ನಾನು ಇನ್ನೊಮ್ಮೆ ಕ್ಲಿಯರ್ ಆಗಿ ಹೇಳ್ಕೊಡ್ತೀನಿ. ಈಗ ಟಿವಿಗೋಸ್ಕರ. ಸರಿ ಸರಿ ಸರಿ, ಓಕೆ ಓಕೆ, ಹೇಳ್ಕೊಡ್ತೀನಿ.
ಸಾಕಂತ.
ಈಗ ನೋಡ್ಕೊಳ್ಳಿ.
ಮತ್ತು ಯುನೈಟೆಡ್ ಟೊಯೋಟಾದವ್ರದ್ದು car Urban Cruiser Hyryder display, ಇದು ಟೆಸ್ಟ್ ಡ್ರೈವ್ ಸಹ ಇದೆ ಗಾಡಿ. ಮೊನ್ನೆ ನಾನು ಟೊಯೋಟಾ ಟೈಸರ್, ಟೊಯೋಟಾದವ್ರದ್ದು ಟೈಸರ್ ಕಾರ್ ಮೊನ್ನೆ ಟೆಸ್ಟ್ ಡ್ರೈವ್ ಕೊಟ್ಟಿದ್ದಾರೆ ನನಗೆ. ಮೊನ್ನೆ ನನ್ನ ಬ್ರದರ್ ಮತ್ತು ನಾನು ಟೆಸ್ಟ್ ಡ್ರೈವ್ ನೋಡಿದೆವು ಇಲ್ಲಿ. ಮತ್ತು ಇಲ್ಲಿ ಟೊಯೋಟಾ ಗ್ಲಾನ್ಸ್ ಇದೆ, ಗ್ಲಾನ್ಸಾ ಕಾರ್ ಇದೆ. ಟೊಯೋಟಾ ಗ್ಲಾನ್ಸಾ ಡಿಸ್ಪ್ಲೇಯಲ್ಲಿ ಇಟ್ಟಿದ್ದಾರೆ. ಸರ್, ಇದು ಆಫರ್ ಏನಾದರೂ ಇದೆಯಾ ಈಗ ಏನಿದೆ?
ಹೌದು, ಈಗ ನಮ್ಮಲ್ಲಿ ಹಲಸಿನ ಮೇಳದ ಸ್ಪೆಷಲ್ ಕಸ್ಟಮರ್ಸ್ ಯಾರಿದ್ದಾರೆ ಅವರಿಗೆ ಎಕ್ಸ್ಚೇಂಜ್ ಮೇಳ ಮತ್ತು ಲೋನ್ ಮೇಳ ಎಲ್ಲ ನಾವು ಟೊಯೋಟಾ ಸೈಡಿಂದನೇ ನಾವು ಎಲ್ಲ ನಾವು ಪ್ರೊವೈಡ್ ಮಾಡಿ ಕೊಡ್ತೀವಿ. ನಮ್ಮಲ್ಲೇ ಉಂಟು. ಎಕ್ಸ್ಚೇಂಜ್ ಆಗಿರ್ಬೋದು, ಲೋನ್ ಆಗಿರ್ಬೋದು, ಮತ್ತು ಗೌರ್ಮೆಂಟ್ ಎಂಪ್ಲಾಯೀಸ್ ಮತ್ತು ಇವರಿಗೆಲ್ಲನೂ 10,000 ಅಡಿಷ್ನಲ್ ಡಿಸ್ಕೌಂಟ್ಸ್ ಇದೆ. ಅದೆಲ್ಲ ನಿಮಗೆ ಕೆಲವು ಸ್ಪೆಷಲ್ ಸ್ಕೀಮ್ಸ್ ಎಲ್ಲ ಇದೆ ನಿಮಗೆ. ಅದೆಲ್ಲನೂ ನಾವು ನಿಮಗೆ ಮಾಡಿಕೊಡ್ತೀವಿ ನಾವು.
ಟೊಯೋಟಾ ಶೋರೂಮ್ನವರಿಗೆ thanks. Padil Puttur Toyota showroom. ಬನ್ನಿ, ಕಾರು ಟೆಸ್ಟ್ ಡ್ರೈವ್ ಸಹ ನೋಡ್ಬೋದು. ಹಲಸಿನ ಮೇಳದಲ್ಲಿ ಟೆಸ್ಟ್ ಡ್ರೈವ್ ವೆಹಿಕಲ್ ಇಟ್ಟಿದ್ದಾರೆ. ಟೊಯೋಟಾ ಗ್ಲಾನ್ಸಾ ಮತ್ತು ಟೈಸರ್ ಮತ್ತು Urban Cruiser Hyryder.
ಓಕೆ, ಹಲಸು ಹಣ್ಣು ಮೇಳಕ್ಕೆ ಒಳಗೆ ಹೋಗುವ ಎಂಟ್ರೆನ್ಸ್. ಇಲ್ಲಿಗ ಎಂಟ್ರೆನ್ಸ್ 250 ರೂಪಾಯಿಯದ್ದು. ನಾಳೆ ಊಟ ಉಂಟು. ಹಲಸಿನ ಹಣ್ಣಿದು ವೆರೈಟಿ. ಹಾಗೆ ಮತ್ತೊಂದು ಪತ್ರಿಕೆ ಇದೆ. ಎಂತ ಹೆಸರು? ಕಂದಮೂಲ ಅಲ್ಲ, ಕಂದಮೂಲ ಅಂತ ಒಂದು ಇದು ಒಂದು ಪುಸ್ತಕ ಇದೆ. ಮತ್ತೆ ಹಲಸು ಹಣ್ಣು ಭೋಜನ 250 ರೂಪಾಯಿ. ಅದು ಪುಳಿಮುಂಚಿ, ಹಲಸಿನಕಾಯಿ ಪಲ್ಯ, ಹಲಸು ಗಸಿ, ಪೂರಿ, ಆಮ್ರಸ್, ಅಪ್ಪೆ ಸಾರು, ಕಾಡು ಮಾವಿನ ಹಣ್ಣು, ಕಾಡು ಮಾವಿನ ಹಣ್ಣಿನ ಗೊಜ್ಜು, ಕುಚ್ಚಲು ಅನ್ನ, ಬೆಳ್ತಿಗೆ ಅನ್ನ, ಮತ್ತು ಬೇಳೆ ಸಾರು, ಹಲಸಿನ ಹಪ್ಪಳ, ಹಲಸು ಸಾಂಬಾರು, ಬೆರಟಿ ಪಾಯಸ, ಹಲಸಿನ ಹಣ್ಣಿನ ಸುಟ್ಟವು, ಜಾಕ್ ಬಿರಿಯಾನಿ, ರಾಯತ, ಹಲಸು ಬೋಂಡ, ಮ್ಯಾಂಗೋ ಮೊಹಬ್ಬತ್, ಹಲಸಿನ ಹಣ್ಣಿನ ಐಸ್ ಕ್ರೀಮ್, ಹಲಸಿನ ಹಣ್ಣಿನ ಜಿಲೇಬಿ. ಅಷ್ಟು ಐಟಮ್ ಇದೆ. 250 ರೂಪಾಯಿದು ಕೂಪನ್ ತಗೊಳ್ಳಿ, ಇಲ್ಲಿ ಎಂಟ್ರೆನ್ಸಲ್ಲಿದೆ. ಓಕೆ, ಮುಂದೆ ಹೋಗುವ. ಇಲ್ಲಿ ನವತೇಜ ಪುತ್ತೂರು ಅವ್ರದ್ದು ಐಟಮ್ಸ್ ಇದೆ. ನಿತ್ಯ ಕುಕ್ಕೀಸ್, ಸಜ್ಜೆ ಕುಕ್ಕೀಸ್ ಇದೆ, ಸಜ್ಜೆಯದ್ದು ಕುಕ್ಕೀಸ್, ಮತ್ತು ನವಣೆಯದ್ದು ಕುಕ್ಕೀಸ್ ಇದೆ, ಮತ್ತು ರಾಗಿಯದ್ದು ದೋಸಾ ರೋಟಿ ಮಿಕ್ಸ್, ದೋಸಾ ಮಿಕ್ಸ್ ಅಲ್ಲ, ರಾಗಿಯದ್ದು ದೋಸಾ ಮಿಕ್ಸ್ ಇದೆ. ಮತ್ತು mixed millet powder, chapati mix ಇದೆ, ಜಾಕ್ ಫ್ರೂಟ್ ಸೀಡ್, ಹಲಸಿನ ಬೀಜದ್ದು ಚಪಾತಿ ಅಲ್ಲ, ಬೀಜದ flavour, jackfruit seed powder mix for chapati. Okay, Rambutan ಹಣ್ಣು ಇದೆ, ರಂಬುಟಾನ್ ಹಣ್ಣು ಇದೆಂತ ಹಣ್ಣು? ಮ್ಯಾಂಗೋಸ್ಟಿನ್ ಇದೆ ಹಣ್ಣು. ಅದಕ್ಕೆ ಕೆ ಜಿಗೆ 400 ರೂಪಾಯಿ ಮ್ಯಾಂಗೋಸ್ಟಿನ್. ಮತ್ತು ಮಾವಿನ ಹಣ್ಣು, ಅನಾನಸು, ಇದು ಅವಕಾಡೋ ಅಲ್ಲ, ಬಟರ್ ಫ್ರೂಟ್ ಇದೆ, ಬಟರ್ ಫ್ರೂಟ್. ಓಕೆ, ಮತ್ತು ಮಾವಿನ ಹಣ್ಣು ಬೇರೆ ಬೇರೆ ರೀತಿ ಇದೆ. ಸರ್, ಕೆ ಜಿಗೆ ಹೇಗೆ ರೇಟ್, ಯಾವ ಯಾವ ವೆರೈಟಿ ಇದೆ ಮಾವಿನ ಹಣ್ಣು?
ಸರ್, ನನ್ನಲ್ಲಿ ಮಲ್ಗೋಬ ಇದೆ, ಪೈರಿ ಇದೆ, ಕೇಸರ್ ಇದೆ, ಸಿಂಧೂರ ಇದೆ, ಮಲ್ಲಿಕ ಇದೆ ಆ್ಯಂಡ್ ಆಲ್ಫಾನ್ಸ್ ಇದೆ ಸರ್. ಎಲ್ಲ ರೀಸನೇಬಲ್ ರೇಟೇ ಇಟ್ಟಿದ್ದೀವಿ, ಜಾಸ್ತಿ ಏನು ಇಟ್ಟಿಲ್ಲ ಸರ್. ಈ ಮ್ಯಾಂಗೋ ಈಗ ಹೋದ ವರ್ಷಕ್ಕಿಂತ ಕಡಿಮೆ ಮ್ಯಾಂಗೋ ಈ ಸಾರಿ ಇಳುವರಿ ಬಂದಿರೋದ್ರಿಂದ ರೇಟೆಲ್ಲ ರೀಸನೇಬಲ್ ಇದೆ. ಬಟ್ ಎಲ್ಲ ಇದು ನಂದು ಸಾವಯವವಾಗಿ ಬೆಳೆದಿರ್ತಕ್ಕಂಥದ್ದು sir.
Okay, thanks sir. ಹೆಚ್ಚು ರೇಟ್ ಇಲ್ಲ, 100 150ರ ಒಳಗೆ ಇದೆ ಕೆ ಜಿಗೆ ಮಾವಿನ ಹಣ್ಣು. ಮತ್ತು ದಕ್ಷಿಣ ಸ್ವಾದಿಷ್ಟ ಅಂತ ಒಂದು ಟೇಸ್ಟ್ ಆನ್ your fingers ಅಂತ ಇದೆ. ಉಪ್ಪಿನಕಾಯಿ ಮತ್ತು ತಿನಿಸುಗಳು ಐಟಮ್, ಮಾವಿನ ಉಪ್ಪಿನಕಾಯಿ ಮತ್ತು ಅಪ್ಪೆ ಮಿಡಿ ಉಪ್ಪಿನಕಾಯಿ, ಮಾವಿನ ಮಿಡಿ ಉಪ್ಪಿನಕಾಯಿ, ಒಣ ನಿಂಬೆ ಉಪ್ಪಿನಕಾಯಿ, ಹುರಿದ ಮಸಾಲ. ಮತ್ತು ತಿನಿಸುಗಳು ಅದರಲ್ಲಿ ಉದ್ದಿನ ಸಂಡಿಗೆ ಮತ್ತು ಕುಂಬಳಕಾಯಿ ಸಂಡಿಗೆ, ಮಜ್ಜಿಗೆ ಮೆಣಸು, ಗೆಣಸಿನ ಹಪ್ಪಳ, ಜೀಗುಜ್ಜೆ ಹಪ್ಪಳ, ಹಲಸಿನ ಹಪ್ಪಳ, ಕಾಡು ಮಾವಿನ ಹಣ್ಣಿನ ಮಾಂಬಳ. ಲೇಹದಲ್ಲಿ ಮೂರು ಇದೆ, ಮೆಂತೆ ಲೇಹ, ಬಾಣಂತಿ ಲೇಹ. ಓಕೆ,
ಎಂತ ಸ್ಪೆಷಲ್?
ನಮ್ಮದು ಮಾವಿನ ಉಪ್ಪಿನಕಾಯಿ ಸ್ಪೆಷಲ್. ಜಾಸ್ತಿಯಾಗಿ ಲೇಹ ಮೂಮೆಂಟ್ ಉಂಟು. ದಕ್ಷಿಣ ಸ್ವಾದಿಷ್ಟ ಬಾಣಂತಿ ಲೇಹ, ಮತ್ತು ಮೆಂತೆ ಲೇಹ ಕೂಡ ಉಂಟು. ಮತ್ತು ಗೆಣಸಿನ ಹಪ್ಪಳ, ಹಲಸಿನ ಹಪ್ಪಳ, ಕಾಡು ಮಾವಿನ ಹಣ್ಣಿದು ಮಾಂಬಳ ಸಹ ಉಂಟು. ಮತ್ತು ಸಂಡಿಗೆ, ಕುಂಬಳಕಾಯಿ ಸಂಡಿಗೆ, ಉದ್ದಿನ ಸಂಡಿಗೆ, ಮಜ್ಜಿಗೆ ಮೆಣಸು ಉಂಟು. ಹಾಗೆ thank you.
Okay, ದಕ್ಷಿಣ ಸ್ವಾದಿಷ್ಟ ಅಂತ ನೋಡಿ. Okay. All in one Ashik ಅಂತ ಇದೆ ಹೆಸರು, ಚಾನೆಲ್ ಹೆಸರು all in one Ashik. Okay, ಮುಂದೆ ಹೋಗುವ. ಬೇರೆ ಕ್ಯಾಂಪ್ಕೋದವ್ರದ್ದು, ನಮ್ಮದೇ ಸಂಸ್ಥೆ ಕ್ಯಾಂಪ್ಕೋ, ನಮ್ಮ ಹೆಮ್ಮೆ. ಹಾಗೆ ಕ್ಯಾಂಪ್ಕೋದು ಚಾಕ್ಲೇಟ್ ಮತ್ತು ವಿನ್ನರ್ ಪೌಡರ್ ಮತ್ತು ಚಾಕ್ಲೇಟ್ಸ್, ಕೋಕೋನಟ್ ಆಯಿಲ್ ಇದೆ, ಮತ್ತು ಸುಪಾರಿ ಇದು. ಬೇರೆ ಸ್ವಲ್ಪ ರಶ್ ಇದೆ ನೋಡಿ. ಇವತ್ತು ಎರಡನೇ ದಿವಸ ಹಲಸಿನ ಮೇಳ. ನಿನ್ನೆ ಬಂದಿದ್ದೆ, ನಿನ್ನೆ ವೀಡಿಯೋ ಮಾಡಲಿಲ್ಲ. ನಿನ್ನೆ ಎಲ್ಲ ಏನಂದರೆ ನಿನ್ನೆ ಎಲ್ಲ ಸ್ಟಾಲೆಲ್ಲ ಸೆಟ್ ಆಗಿರಲಿಲ್ಲ ಅಷ್ಟು ಬೆಳಿಗ್ಗೆ. ಹಾಗೆ ಮತ್ತು ಜಾಕ್ ವರ್ಲ್ಡ್ ಅಂತ ಇದೆ ಒಂದು 60 ವೆರೈಟೀಸ್ ಆಫ್ ಹಲಸಿನ ಹಣ್ಣು ವೆರೈಟಿ ಇದೆ ಶಾಪ್. ಓಕೆ, ಮುಂದೋಗುವ. ಮಾವಿನ ಹಣ್ಣು ತೋರಿಸಿದೆ, ಮಾವಿನ ಹಣ್ಣಿನ ಸ್ಟಾಲ್. ಸ್ಯಾಂಪಲ್ ಕೊಡ್ತಾ ಇದ್ದಾರೆ, ಜಾಕ್ ಫ್ರೂಟ್ ಇದೆ ಅಲ್ವಾ.